ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಒಂದು ವಿಚಾರವನ್ನು ಹೇಳ್ತಾರೆ. ಧರ್ಮಸ್ಥಳದ ಬೀದಿ ಬೀದಿಗಳಲ್ಲಿನ ಚರಂಡಿಗಳಲ್ಲಿ ಬರುವಂತಹ ಕೊಳಕು ನೀರಿಗೂ ದುರ್ವಾಸನೆ ಇದೆ. ಯಾವ ದುರ್ವಾಸನೆ? ಕಳೆದ 12 ವರ್ಷಗಳಿಂದ, ಅದಕ್ಕೂ ಮೊದಲು ನಡೆದಂತಹ ಕೆಲವೊಂದು ಅತ್ಯಾಚಾರ, ಕೊಲೆ ಇರ್ಬೋದು, ಇನ್ನು ನಾಪತ್ತೆ ಕೇಸುಗಳು ಇರ್ಬೋದು, ಇವೆಲ್ಲದರ ಒಂದು ದುರ್ಗಂಧವನ್ನ ಬಣ್ಣಿಸುವಂತಹ ಒಂದು ರೀತಿಯಲ್ಲಿ ಹೇಳ್ತಾರೆ. ಧರ್ಮಸ್ಥಳ ಎನ್ನುವಂತಹ ಒಂದು ನಗರದ ಬೀದಿ ಬೀದಿಗಳಲ್ಲಿನ ಕೊಳಕು ಚರಂಡಿಗಳಲ್ಲೂ ಅದಕ್ಕೂ ಮೀರಿದಂತಹ ದುರ್ವಾಸನೆ ಬೀರ್ತಾ ಇದೆ. ಅಲ್ಲಿನ ಊರಿನ ಜನತೆಗೆ ಈ ಒಂದು ವಿಚಾರದ ಸ್ಪಷ್ಟತೆ ಇದೆ, ಆದ್ರೂ ಮಾತಾಡ್ತಾ ಇಲ್ಲ. ಅಂದ್ರೆ ಅವರಿಗೆ ಅಭ್ಯಾಸವಾಗಿ ಹೋಗ್ಬಿಟ್ಟಿದೆ, ಅಲ್ಲಿ ನಡೆಯುತ್ತಿರುವಂತಹ ಅನಾಚಾರವನ್ನ ಮಾತಾಡೋಕೆ ತಮ್ಮಲ್ಲಿ ಶಕ್ತಿ ಇಲ್ಲ ಅನ್ನುವಂತಹ ಒಂದು ಆ ಒಂದು ಚಿಂತನೆಗೆ ತಲುಪಿಬಿಟ್ಟಿದ್ದಾರೆ. ಧರ್ಮಸ್ಥಳದ ಬಗ್ಗೆ ಉತ್ತರ ಕನ್ನಡದಲ್ಲಿರುವಂತಹ ಆ ಒಂದು ಧಾರ್ಮಿಕ ಆಚರಣೆ ಇರ್ಬೋದು, ಅವರ ಮನಸ್ಸಿನಲ್ಲಿರುವಂತಹ ಮನೋಭಾವ ಇರ್ಬೋದು. ಧರ್ಮಸ್ಥಳ ಅಂದ್ರೆ, ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥ ಸ್ವಾಮಿ ಅಂದ್ರೆ ತಮ್ಮ ಕುಟುಂಬದಲ್ಲಿನ ಎರಡು ತಲೆಮಾರಲ್ಲಿ ಒಂದು ತಲೆಮಾರಿನ ಮಗುವಿಗೆ ಮಂಜುನಾಥ ಎನ್ನುವಂತಹ ಹೆಸರಿಡುವ, ಗಂಡು ಮಗು ಆದ್ರೆ, ಹೆಣ್ಣು ಮಗು ಆದ್ರೆ ಮಂಜುಳಾ ಅಂತ ಅನ್ನುವಂತಹ ಒಂದು ಹೆಸರಿಡುವ ವಾಡಿಕೆ ಸಹ ಇದೆ ಎನ್ನುವಾಗ, ಈ ಒಂದು ಧರ್ಮಸ್ಥಳದ ಬಗ್ಗೆ ಜನರಲ್ಲಿರುವಂತಹ ಒಂದು ಕಪೋಕಲ್ಪಿತ ವಿಚಾರಧಾರೆಗಳು ಯಾವ ರೀತಿಯಲ್ಲಿ ಎಷ್ಟರ ಮಟ್ಟಿಗೆ ಇದೆ ಎನ್ನುವಂತಹ ಒಂದು ವಿಚಾರವನ್ನ ಇಲ್ಲಿ ಗಿರೀಶ್ ಮಟ್ಟಣ್ಣನವರು ಬಹಿರಂಗಪಡಿಸ್ತಾರೆ. ಬಹಳಷ್ಟು ಬೇಸರ ಆಗ್ತಾ ಇದೆ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳಕ್ಕೆ. ಈ ಒಂದು ವಿಚಾರದಲ್ಲಿ ಕುಡ್ಲ ರಾಂಪೇಜ್ ಅವರನ್ನ ದೊಡ್ಡ ಮಟ್ಟದಲ್ಲಿ ಶ್ಲಾಘಿಸಬೇಕು. ಯಾಕಂತಂದ್ರೆ ಬಹಳಷ್ಟು ಈ ಒಂದು ಪವರ್ ಟಿವಿ ಚಾನೆಲ್ ಏನಿದೆ, ಈ ಸಣ್ಣ ಯೂಟ್ಯೂಬರ್ ಆದಂತಹ ಈ ಒಂದು ಕುಡ್ಲ ರಾಂಪೇಜ್ ಅನ್ನುವಂತಹ ಒಂದು ಯೂಟ್ಯೂಬ್ ಅನ್ನು ಗುರಿಯಾಗಿಸಿಕೊಂಡು ಹಲವಾರು ಬಾರಿ ತನ್ನ ಚಾನೆಲ್ನಲ್ಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಕುಡ್ಲ ರಾಂಪೇಜ್ ಅನ್ನ ಒಂದು ಹಂಗಿಸುವ ಒಂದು ರೀತಿಯಲ್ಲಿ ಮಾತಾಡಿತು. ಆದ್ರೂ ಯಾವುದೇ ಧೃತಿಗೆಡದೆ ಈ ಒಂದು ಸೌಜನ್ಯ ವಿಚಾರದಲ್ಲಿ ಒಬ್ಬಂಟಿಯಾಗಿ ಈ ಕುಡ್ಲ ರಾಂಪೇಜ್ ಅನ್ನುವಂತಹ ಆ ಒಂದು ವ್ಯಕ್ತಿಗೆ ದೊಡ್ಡ ಒಂದು ಸೆಲ್ಯೂಟ್ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ಒಂದು ವಿಚಾರದಲ್ಲಿ ಬಹಳಷ್ಟು ಇನ್ವೆಸ್ಟಿಗೇಷನ್, ಪತ್ರಕರ್ತರು ಮಾಡಿದಂತಹ ಇನ್ವೆಸ್ಟಿಗೇಷನ್ ಅನ್ನ ಸಾಮಾನ್ಯ ಯೂಟ್ಯೂಬರ್ ಮಾಡಿದಾನಂದ್ರೆ is really great. ಏನಿದ್ರು ಈ ಕುಡ್ಲ ರಾಂಪೇಜ್ ಅನ್ನ ಈ ಒಂದು ಚಾನಲ್ ಅನ್ನು ನಾನು ವಾಚ್ ಮಾಡ್ತಾ ಇರ್ತೀನಿ. ಈ ಒಂದು ವಿಚಾರದಲ್ಲಿ ಕಂಟೆಂಟ್ ರೆಡಿ ಮಾಡೋಕ್ಕೆ ಈ ಒಂದು ಇವರ ವಿಡಿಯೋಗಳನ್ನು ನಾನು ಬಳಸ್ತಾ ಇರ್ತೀನಿ. ಸೊ ಬಹಳಷ್ಟು ಆಸಕ್ತಿ ಇರುವಂತಹ ಕೆಲವೊಂದು ವಿಚಾರಗಳನ್ನ ಕುಡ್ಲ ರಾಂಪೇಜ್ ಅವರು ತರ್ತಾರೆ. ಬಹಳಷ್ಟು ವೀಕ್ಷಕರು ಸಹ ಇದ್ದಾರೆ. ನಾನು ಅವರ ಒಂದು ವೀಕ್ಷಕ. ಸೊ ಕುಡ್ಲ ರಾಂಪೇಜ್ ನಲ್ಲಿ ಬಂದಂತಹ ಗಿರೀಶ್ ಮಟ್ಟಣ್ಣನವರು ಹೇಳಿದಂತಹ ಒಂದು ವಿಡಿಯೋ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಆಚಾರ ವಿಚಾರಗಳ ಬಗ್ಗೆ, ಉತ್ತರ ಕರ್ನಾಟಕ ಜಿಲ್ಲೆಯವರಾದಂತಹ ಈ ಗಿರೀಶ್ ಮಟ್ಟಣ್ಣನವರು ಅವರ ಒಂದು ಊರಿನಲ್ಲಿ ಯಾವ ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಬೆಲೆ ಕೊಡ್ತಾರೆ ಅನ್ನುವಂತಹ ಒಂದು ವಿಚಾರದಲ್ಲಿ, ಅಲ್ಲಿರುವಂತಹ ಮನೆ ಮಕ್ಕಳು ಅಥವಾ ತಂದೆ ತಾಯಂದಿರು ಯಾವ ರೀತಿಯಲ್ಲಿ ಗೌರವಿಸ್ತಾರೆ ಅನ್ನುವಂತಹ ಒಂದು ವಿಚಾರದಲ್ಲಿ ಹಲವಾರು ಮಾಹಿತಿಗಳನ್ನು ನೀಡ್ತಾ ಹೋಗ್ತಾರೆ. ಮಾತ್ರವಲ್ಲ, ಗಿರೀಶ್ ಮಟ್ಟಣ್ಣನವರು ಈ ಒಂದು ವಿಚಾರದಲ್ಲಿ ಯಾಕೆ ಸೌಜನ್ಯ ಹೋರಾಟಕ್ಕೆ ಬರ್ತಾರೆ ಅನ್ನುವಂತಹ ಒಂದು ವಿಚಾರವನ್ನು ಸಹ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಸ್ನೇಹಿತರೆ, ಈ ಒಂದು ಬಹಳಷ್ಟು ಉಪಯುಕ್ತವಾದ ವಿಡಿಯೋವನ್ನ ನೀವು ದಯವಿಟ್ಟು ಶೇರ್ ಮಾಡಲೇಬೇಕು. ಬಹಳಷ್ಟು ಜನರಿಗೆ ತಲುಪುವಂತಹ ಒಂದು ವ್ಯವಸ್ಥೆಯನ್ನ ನೀವು ಮಾಡಬೇಕು. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಇಲ್ಲಿ ಕಮೆಂಟ್ ಮಾಡಬೇಕು. ಗಿರೀಶ್ ಮಟ್ಟಣ್ಣನವರು ಮತ್ತು ಕುಡ್ಲ ರಾಂಪೇಜ್ ನಡೆಸಿದಂತಹ ಒಂದು ಸಂವಾದದಲ್ಲಿ ಬಹಳಷ್ಟು ಉಪಯುಕ್ತ ಮಾಹಿತಿಗಳನ್ನ ಅವರು ಹೇಳ್ತಾರೆ. ನೋಡೋಣ ವೀಕ್ಷಿಸಿ ಸ್ನೇಹಿತರೆ.
ಸೌಜನ್ಯ ಹೋರಾಟ ಪ್ರತಿಯೊಬ್ಬರ ಒಂದು ಕೌಟುಂಬಿಕ ಜವಾಬ್ದಾರಿ ಅಂತ ನಾನು ಹೇಳ್ತೇನೆ. ಯಾಕಂದರೆ ಎಲ್ಲ ಕುಟುಂಬದಲ್ಲಿಯೂ ಕೂಡ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಮಗಳಿರ್ಬಹುದು, ಹೆಂಡತಿ ಇರಬಹುದು, ತಾಯಿ ಇರಬಹುದು, ಅಕ್ಕ ತಂಗಿ ಇರ್ಬೋದು, ಸೊಸೆ ಇರ್ಬೋದು. ಹೀಗಾಗಿ ಈ ಜವಾಬ್ದಾರಿ ವಹಿಸ್ಕೊಂಡವ್ರಿಗೆ ಸೌಜನ್ಯ ಹೋರಾಟವನ್ನು ಬಿಟ್ಟಿರೋಕ್ಕಾಗಲ್ಲ, ಅದರಲ್ಲಿ ಪಾಲ್ಗೊಳ್ಳೇಬೇಕು. ನಮಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಹೌದಾ? ನಾವು ಇನ್ನೊಬ್ಬರ ಮನೆಗಾಗಿದೆ ಬಿಡು, ನನ್ನ ಮನೆಗೇನಾಗಿಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಆ ರೋಗ ನಾಳೆ ನಮ್ಮ ಮನೆಗೆ ಹಬ್ಬುತ್ತೆ. It is spreading like a Covid. ಇಡೀ ದೇಶದಲ್ಲಿ ಇವತ್ತು ವ್ಯಾಪಕವಾಗಿ ಹರಡ್ತಾ ಇದೆ. ಹೀಗಾಗಿ ಒಂದು ಔಟ್ ಆಫ್ ಕಾನ್ಷಿಯಸ್ನೆಸ್, ಒಂದು ಕಾನ್ಷಿಯಸ್ ಪ್ರಿಕ್ ಆಗ್ತಾ ಇತ್ತು, ಅಯ್ಯೋ ನಾನು ಈ ಹೋರಾಟದಲ್ಲಿ ಹೋಗಬೇಕು ಅಂತ. ಹೀಗಾಗಿ ಮುಂಚಿತವಾಗಿ ನನಗೆ ಗೊತ್ತಿತ್ತು, ಈ ಸೌಜನ್ಯ ಪ್ರಕರಣದ ಬಗ್ಗೆ ನನಗೆ ಗೊತ್ತಿತ್ತು. ಅಂದರೆ ಇಷ್ಟೊಂದು ಸಂತೋಷ್ ರಾವ್ನೇ ಆಗಿದ್ದಾನೆ ಅಂತ ತಿಳ್ಕೊಂಡ ತಕ್ಷಣ ಸುಮ್ಮನಾಗಿದ್ವಿ ಎಲ್ಲರೂ. ನಾನು ಇದ್ದಿದ್ದು ಗುರ್ಮಿಟ್ಕಲ್, ಯಾದಗಿರಿ ಜಿಲ್ಲೆ, ಅಲ್ಲಿ ಕಾಡಾ ಚೇರ್ಮನ್ ಆಗಿದ್ದೆ ಆ ಟೈಮಿಗೆ. ನಾನು ಕ್ಯಾಬಿನೆಟ್ ರ್ಯಾಂಕ್ ಚೇರ್ಮನ್, ನಾನು state cabinet rank chairman. But ಯಾವಾಗ ಇದು ಜಜ್ಮೆಂಟ್ ಬಂತು ಸಂತೋಷ್ ರಾವಲ್ ಅಂತ, ಸಹಜವಾಗಿ ಒಂದು ಕುತೂಹಲ ಮುಟ್ಟು. ಆ ನಂತರ ನಾನು ಧರ್ಮಸ್ಥಳವನ್ನು ತುಂಬ ನಂಬುವವನು, ಈಗಲೂ ನಂಬ್ತೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದರೆ ನಾವು ಉತ್ತರ ಕರ್ನಾಟಕದವರಿಗೆ ಅದು ಒಂದು ಭಾವನಾತ್ಮಕವಾಗಿ ಬೆಸೆದುಕೊಂಡಂತಹ ಕ್ಷೇತ್ರ, ಶ್ರೀ ಕ್ಷೇತ್ರ ಧರ್ಮಸ್ಥಳ.
ಉತ್ತರ ಕರ್ನಾಟಕದವ್ರು ತುಂಬಾ ಜನ ಬರ್ತಾರೆ ಧರ್ಮಸ್ಥಳ.
ಹೌದು, ಹೈಯೆಸ್ಟ್ ಬರ್ತಾರೆ.
ಅಲ್ಲಿ SDM college ಇದೆ, ಆಸ್ಪತ್ರೆ ಇದೆ ಉತ್ತರ ಕರ್ನಾಟಕದಲ್ಲಿ.
ನಮ್ಮ ಉತ್ತರ ಕರ್ನಾಟಕದ ಪ್ರತಿ 2 ಅಥವಾ 3 ಮನೆಗಳಲ್ಲಿ ಒಬ್ಬರು ಒಂದು ತಲೆಮಾರಿನಲ್ಲಿ ಮಂಜುನಾಥ ಅಂತ ಹೆಸರು ಇದ್ದೇ ಇರ್ತದೆ. ನನ್ನ ತಂಗಿಗೂ ಕೂಡ, ನಮ್ಮ ಚಿಕ್ಕಪ್ಪನ ಮಗಳು ತಂಗಿ, ಅವರು ಹರಕೆ ಹೊತ್ತಿದ್ರು ನಮಗೆ ಮಕ್ಕಳು ಆಗಲಿ ಅಂತ.
ಓಕೆ. ಹ್ಮ್ ಹ್ಮ್
ಮಗ ಹುಟ್ಟಿದರೆ ಮಂಜುನಾಥ ಅಂತ ಇಡ್ತೀವಿ, ಹೆಣ್ಣು ಹುಟ್ಟಿದರೆ ಅಂದ್ರೆ ನಿನ್ನ ಹೆಸರಿನಲ್ಲೇ ಇಡ್ತೀವಿ ಅಂತ. ಹೆಣ್ಣು ಹುಟ್ಟು ಮಂಜುಳಾ ಅಂತ ಇಟ್ಟರು.
ಓಕೆ ಓಕೆ
ಅಂದರೆ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎವ್ರಿ 2 ಫ್ಯಾಮಿಲಿಯಲ್ಲಿ ಒಬ್ಬರು ಮಂಜುನಾಥ ಅಂತ ಇರ್ತಾರೆ ಒಂದಾದ್ರೂ ತಲೆಮಾರಿನಲ್ಲಿ.
ಅಷ್ಟು ನಂಬ್ತಾರೆ, ಅಷ್ಟು ಭಕ್ತಿ.
ಹೌದು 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 ಹೌದು. ಮತ್ತು ಅಷ್ಟೇ ಭಕ್ತಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆನೂ ಕೂಡ ಅಷ್ಟೇ ಭಕ್ತಿ ಇರುವಂಥವ್ರು ನಾವು.
ಓಕೆ ಓಕೆ.
ದೇವ್ರನ್ನ ನಂಬೇ ನಂಬ್ತೀವಿ ನಾವು. ಮಂಜುನಾಥ ಸ್ವಾಮಿ ಅಂತಂದರೆ ನಾನು ಹೇಳಿದ್ನಲ್ಲ, ಅದು ನಮ್ಮ ಉಸಿರಿದ್ದಂಗೆ ಅದು. ಆದರೆ ಯಾವಾಗ ಈ ಥರ ನನಗೂ ಗೊತ್ತಾಯಿತು, ಈ ಹಿನ್ನೆಲೆ ಗೊತ್ತಾಯಿತು, ಬರೀ ಸೌಜನ್ಯದ್ದು ಒಂದೇ ಅಲ್ಲ, ನಾನು ಸ್ಟಡಿ ಮಾಡಿದ್ದು ಬರೀ ಸೌಜನ್ಯದ್ದು ಒಂದೇ ಅಲ್ಲ, ಬಿಫೋರ್ ಸೌಜನ್ಯನೂ ಕೂಡ ಸಾಕಷ್ಟು ಕೊಲೆಗಳಾಗಿದೆ, ಸಾಕಷ್ಟು ಕೊಲೆಗಳಾಗಿದೆ.
ಹೌದು.
ಆವಾಗ ನಮಗೇನಿಸ್ತು, ಇಲ್ಲಿ ಏನೋ ಒಂದು ಇದನ್ನು ನಡೀತಾ ಇದೆ, ಇಲ್ಲಿ ಸರಣಿ ಹಂತಕರಿದ್ದಾರೆ ಇಲ್ಲಿ, ವೆರಿ ಕ್ಲಿಯರ್ ಅದು. ನೋಡಿ, ಇವರು ಹೇಳ್ಬೋದು ಸಾಕ್ಷಿಯಲ್ಲಿ ಅದಕ್ಕೆ ಏನು ಪ್ರೂಫ್ ಇದೆ. ಒಂದು ಚರಂಡಿದು ಸ್ಮೆಲ್ ಬರ್ತಾ ಇರ್ತದೆ, ಆ ಚರಂಡಿಯಲ್ಲಿ ಒಂದು ಪ್ರಾಣಿ ಸತ್ತಿದ್ರೆ ಇನ್ನೂ ಸ್ಮೆಲ್ ಬರ್ತಾ ಇರ್ತದೆ. ಆ ಏರಿಯಾದಲ್ಲಿರೋ ಪ್ರತಿಯೊಬ್ಬರಿಗೂ ಕೂಡ ವಾಸನೆ ಎಲ್ಲಿಂದ ಬರ್ತಾ ಅಂತ ಗೊತ್ತೇ ಇದೆ, ಅದಕ್ಕೆ ನೀವು ಸಾಕ್ಷಿ ಕೇಳೋಕ್ಕಾಗತ್ತಾ? ಸ್ಮೆಲ್ ಎಲ್ಲಿ ಬರ್ತಾ ಇದೆ ಸಾಕ್ಷಿ ಹೇಳಿ ನೀವು ಅಂತಂದರೆ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಕುಟುಂಬ ಏನಿದೆಯಲ್ಲ, ಜೈನ್ ಧರ್ಮೋದ್ಯಮಿಗಳು ಏನಿದ್ದಾರೆ, ದೇವ್ರನ್ನ ವ್ಯಾಪಾರಿಗಳೇನಿದ್ದಾರೆ, ಧರ್ಮದ ವ್ಯಾಪಾರಿಗಳೆಲ್ಲಿದ್ದಾರೆ, ಅವರು ಅನ್ಯ ಧರ್ಮಿಗಳು, ಅವರು ಹಿಂದೂ ಅಲ್ಲ. ಅವರು ನಡೆಸ್ತಾ ಇರುವಂತಹ ನಿರಂತರ ಅತ್ಯಾಚಾರ, ನಿರಂತರ ಕೊಲೆಗಡತನ, ನಿರಂತರ ಭೂ ಕಬಳಿಕೆ, ಆ ವಾಸನೆ, ಕೆಟ್ಟ ವಾಸನೆ ದಕ್ಷಿಣ ಕನ್ನಡದವ್ರಿಗೆಲ್ಲರಿಗೂ ಗೊತ್ತಿದೆ. ಅದು ಇಲ್ಲಿ ನಾನು ಮಾತಾಡ್ತಾ ಇರೋದು ನನಗೆ ಗೊತ್ತಿದೆ, ನನಗೊಬ್ಬನಿಗೆ ಗೊತ್ತಿದೆ ಅಂತಲ್ಲ, ಇಡೀ ದಕ್ಷಿಣ ಕರಾವಳಿ ಜನಕ್ಕೆ ಗೊತ್ತಿದೆ ಅದು. ನಾನು ಉತ್ತರ ಕರ್ನಾಟಕದವನಾಗಿ ಇಲ್ಲಿ ಬಂದಾಗ ನನಗೆ ಬಹಳ ಆಶ್ಚರ್ಯ ಮತ್ತು ಬಹಳ ನೋವಾಯಿತು. ಯಾಕಂತ ಹೇಳಿದ್ರೆ ನೋಡಿ, ನನ್ನ ಮನೇನ ಒಬ್ಬ ಕಳ್ಳ ಬಂದು ಕಳ್ತನ ಮಾಡ್ಕೊಂಡು ಹೋದ್ರೆ ಏನನ್ಸುತ್ತೆ, ಬಿಡು ಕಳ್ಳ ಅವನು, ನನ್ನ ನಿರ್ಲಕ್ಷ್ಯತನದಿಂದ ಕಳ್ತನ ಆಗಿದೆ ಅಂತ ನಾನು ಅನ್ಕೋಬೋದು. ಕಳ್ಳ ಅವನು, ಅವನ ಕೆಲಸನೇ ಕಳ್ತನ ಮಾಡೋದು. ಕಳ್ಳನ ಮೇಲೆ ನಮಗೇನು, ಅವ್ನು ಹಿಡೀರಿ, ಶಿಕ್ಷೆ ಕೊಡಿರಿ ಅಷ್ಟೇ, ಭಾವನಾತ್ಮಕವಾಗಿ ನಮಗೇನು ಬೇಜಾರಾಗೋದಿಲ್ಲ. ಆದರೆ ಅದೇ ಮನೆ ಕಳ್ತನ ಮಾಡೋದು, ನಮ್ಮ ಸೆಕ್ಯೂರಿಟಿ ಕಳ್ತನ ಮಾಡಿದರೆ, ಸೆಕ್ಯೂರಿಟಿ ಇರೋದು ಅದಕ್ಕೆ ನಮ್ಮ ಮನೆ ರಕ್ಷಣೆ ಮಾಡೋದಕ್ಕೆ ತಾನೇ. ಇವರು ನಾವು ಧರ್ಮದ ರಕ್ಷಣೆ ಮಾಡ್ತೀವಿ ಅಂತ ಹೇಳೋರು ಇವರು. ನಾವು ಧರ್ಮದ ಗುರುಗಳು, ಧರ್ಮಗುರು, ನಾವು ಧರ್ಮವನ್ನು ನಾವೇ ಕಾಂಟ್ರಾಕ್ಟ್ ಹಿಡ್ಕೊಂಡು ಬಿಟ್ಟಿದ್ದೀವಿ. ಇವತ್ತು ನಾವು ಚಿಕ್ಕವರಿದ್ದಾಗಿಂತ ಮಂಜುವಾಣಿ ಓದ್ತಾ ಬೆಳೆದವ್ರು ನಾವು. ಇವತ್ತಿಗೂ ನಮ್ಮ ಮನೆಗೆ ಮಂಜುವಾಣಿ ಸಬ್ಸ್ಕ್ರೈಬರ್ ನಾವು. ನಮ್ಮ ತಾಯಿ ಇವತ್ತಿಗೂ ಮಂಜುವಾಣಿ ಓದ್ತಾರೆ, ನಾನು ಓದ್ತೀನಿ ಮಂಜುವಾಣಿ. ಅಂದರೆ ಆ ಅಣ್ಣಪ್ಪನ ಮಹಿಮೆ, ಮಂಜುನಾಥ ಸ್ವಾಮಿ ಮಹಿಮೆ, ಅದನ್ನು ಓದ್ಕೊಂಡು ಬೆಳೆದವರು. ಆದರೆ ಆ ದೇವಸ್ಥಾನವನ್ನು ನಡೆಸುವಂತಹ ಆಡಳಿತವೇ ಈ ಸರಣಿ ಹತ್ಯೆಯಲ್ಲಿ ಇದೆ ಅಂದ ತಕ್ಷಣ ಗೊತ್ತಾದಾಗ ಮನಸ್ಸಿಗೆ ನೋವಾಗುತ್ತೆ ತಾನೆ.
ಹ್ಮ್.
ನನಗಾಗಿದ್ದು ಬರೀ ನೋವಲ್ಲ, ಆಘಾತ ಆಗಿದ್ದು. ಅಲ್ಲಿನೇ ಮದುವೆ ಆದಂಥವ್ರು,
ನೀವು ಹ್ಮ್ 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 ಹ್ಮ್.
ಅಲ್ಲೇ ಮದುವೆ ಆದಂಥವನು. ಎಲ್ಲಿವರೆಗೆ ಹೋಗಿದ್ದೆ ಅಂದರೆ ನಾನು ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಆಶೀರ್ವಾದ ಮಾಡಕ್ಕೆ ಬಂದರೆ ಮಾತ್ರ ನಾನು ಮದುವೆ ಆಗ್ತೀನಿ, ಇಲ್ಲ ಅಂತಂದ್ರೆ ಮದುವೆ ಮುಂದೆ ಹಾಕೋಣ ಅಂತ ಹೇಳಿದ್ವಿ ನಾವು.
ಓಕೆ ಓಕೆ.
ಅಂದರೆ ಅಷ್ಟು ಭಕ್ತಿ ನಮಗೆ ಅವರಿಗೆ, ಅವ್ರ ಬಗ್ಗೆ ಬಹಳ ಭಕ್ತಿ ನಮಗೆ.
ಹಾಂ ಹಾಂ ಹಾಂ.
ಅಂದರೆ ಅವರೊಬ್ಬನ್ನ ನಾವು ಆದರ್ಶ ಪುರುಷ ಅಂತ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆದರೆ ಸೌಜನ್ಯ ಪ್ರಕರಣದಲ್ಲಿ ಅವರು ಯಾವತ್ತಿಗೂ ಆ ರೀತಿ ನಡ್ಕೊಳ್ಳೇ ಇಲ್ಲ. ಆ ಮಗು ನಮ್ಮ ಮಗು ಅಂತ ಅವ್ರಿಗೆ ಅನ್ಸ್ಲೇ ಇಲ್ಲ. ಇವತ್ತಿನವರೆಗೂ ಕೂಡ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ. ಯಾರ್ಯಾರನ್ನ ಕಳಿಸಿದಾರಂತೆ, ಪೇಜಾವರ ಶ್ರೀಗಳನ್ನು ಕರೆಸಿ ಏನು ಹೇಳಿದ್ದಾರೆ, ನಮ್ಮ ಹೆಸರು ಎತ್ತಬೇಡಿ ಅಂತ ಹೇಳಿದಾರಂತೆ. ಇನ್ನೊಬ್ಬ ಕೃಷಿ ಅಧಿಕಾರಿಗಳನ್ನ ಸೌಜನ್ಯ ತಾಯಿ ಕಡೆ ಕಳಿಸಿದಾರಂತೆ, ನಮ್ಮ ಹೆಸರು ಪೂಜ್ಯರ ಹೆಸರು ಎತ್ತಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಏನಿದ್ರ ಅರ್ಥ?
ಅಲ್ಲ, ಸೌಜನ್ಯ ಮನೆಗೆ ಹೋಗಿ ಇವರು ಯಾಕೆ ಸಾಂತ್ವನ ಹೇಳಬೇಕು ಅಂತೇಳಿ.
ಇಡೀ ರಾಜ್ಯದಲ್ಲಿ ಏನೇ ತೊಂದರೆ ಆದರೂ ಪತ್ರ ಬರೀತಾರೆ ಅವರು. ನ್ಯಾಯಕ್ಕೆ ಹೋಗುದೆಲ್ಲಿ ಎಲ್ಲಿ? ಅವ್ರ ಹತ್ರ ತಾನೇ. ಎಲ್ಲೇ ಇದನ್ನ
ಸೌಜನ್ಯನ ಮನೆಯವರು ಇವರ ಹತ್ರ ಹೋಗಿದ್ದಾರೆ.
ಇವ್ರು ಹೋಗಿದ್ದಾರೆ, ಇವ್ರು ಹೋಗಿದ್ದಾರೆ.
ಓಕೆ ಓಕೆ.
ಆದರೆ ಅದ್ರ ತಕ್ಕಂಗೆ ಇವ್ರು ಯಾಕೆ ನಡ್ಕೊಳ್ಳಿಲ್ಲ, ರಿಯಾಕ್ಟ್ ಮಾಡಲಿಲ್ಲ?
ರಿಯಾಕ್ಟ್ ಮಾಡಿಲ್ಲ. ಓಕೆ.
ಅದು ಒಂದೇ ಅಲ್ಲ, ನಾನು ತಿಳ್ಕೊಂಡಿದ್ದು ಮತ್ತು ಪತ್ರಿಕಾ ಅಷ್ಟು ಇದನ್ನು ನೋಡಿದ್ದೇನೆ, ಕಟ್ಟಿಂಗ್ಸ್, ಪೇಪರ್ ಕಟ್ಟಿಂಗ್ಸು ಅವಾಗಿಂದು.
ಹ್ಮ್
ಈ ನ್ಯಾಯಕ್ಕಾಗಿ ಹೋರಾಟ ಪ್ರಾರಂಭ ಆಯ್ತಲ್ಲ 12 ವರ್ಷದ ಹಿಂದೆನೆ, 2-3 ದಿನ ಆದ್ಕೊಳ್ಳಿ ಎಲ್ಲ ಕಡೆ ಪೋಸ್ಟರ್ ಬೀಳಕ್ಕೆ ಸ್ಟಾರ್ಟ್ ಅದು.
ಹ್ಮ್ ಹ್ಮ್
ವೇಣೂರಿನಲ್ಲಿ ಪೋಸ್ಟರ್ಗೆ ಬೆಂಕಿ ಹಾಕಿದ್ದಾರೆ, ಸೌಜನ್ಯಳ ಪೋಸ್ಟರ್ಗೆ ಬೆಂಕಿ ಹಾಕಿದ್ದಾರೆ ವೇಣೂರಲ್ಲಿ.
12 ವರ್ಷದ ಹಿಂದೆ.
ಅವಾಗಲೇ 12 ವರ್ಷದ ಹಿಂದೆನೆ ಬೆಂಕಿ ಹಾಕಿದಾಗ ವೇಣೂರಿನಲ್ಲಿರೋ ಜನ ಅವ್ರಿಗೆ ತರಾಟೆಗೆ ತಗೊಂಡಿದ್ದಾರೆ, ನೀವ್ಯಾಕೆ ಸೌಜನ್ಯ ಪೋಸ್ಟರ್ಗೆ ಬೆಂಕಿ ಹಾಕೋದು ಅಂತ ಹೇಳಿ.
ಓಕೆ. ಹ್ಮ್ ಹ್ಮ್
ಬೆಂಕಿ ಹಾಕಿದ್ದು ಇದೇ ರಾಜೇಂದ್ರ ರೈ, ಜೋಡಿ ಮಾವತ ಕೇಸ್ನಲ್ಲಿ ಏನು ಕಂಪ್ಲೇಂಟ್ ಕೊಟ್ನಲ್ಲ,
ಓಕೆ. ಹೌದು ಹೌದು ಹೌದು.
ಅದೇ ರಾಜೇಂದ್ರ ರೈಗೆ ಬೆಂಕಿ ಹಾಕಿದವನು ಅವನೇ ರಾಜೇಂದ್ರ ರೈ.
ಹೇಗೆ ಗೊತ್ತು?
ಗೊತ್ತು, ಊರು ಜನ ಹೇಳ್ತಾರೆ.
ಓಕೆ.
ನಾನು ಅದಕ್ಕೆ ಹೇಳ್ತೇನೆ, ನಾನೆಲ್ಲ ಅರ್ಥ ಮಾಡ್ಕೊಂಡೇ ಬಂದಿದ್ದೀನಿ ಇಲ್ಲಿ.
ಹ್ಮ್ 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 ಹ್ಮ್
ಆ ರಾಜೇಂದ್ರ ರೈಗೆ ತರಾಟೆಗೆ ತಗೊಂಡಿದ್ದಾರೆ ಜನ ಅಲ್ಲಿ ವೇಣೂರಲ್ಲಿ.
ಹ್ಮ್ ಅಲ್ಲಿ. ಹ್ಮ್ ಹ್ಮ್
ಅವನು ಎಲ್ಲೇ ಹೋದರೂ ಸೌಜನ್ಯ ಪೋಸ್ಟರ್ಗೆ ಬೆಂಕಿ ಹಾಕೋನು ಅವನು.
ಹ್ಮ್
ಯಾರು? ಇವರ ಬಲಗೈ ಬಂಟ, ಜೋಡಿ ಮಾವತ ಕೇಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟವನು.
ಓಕೆ. ಹ್ಮ್
ಅವನಿಗೂ ಜೋಡಿ ಮಾವತನ ಕುಟುಂಬಕ್ಕೂ ಸಂಬಂಧನೇ ಇಲ್ಲ, ಅವನು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ.
ಹ್ಮ್
ಅಂದರೆ ಇವರು ಏನು ಮಾಡೇ ಇಲ್ಲ ಅಂತ ಹೇಳಿದ್ರೆ ಯಾಕಪ್ಪ ನಿಮಗೆ ಇವರಿಗೆ ಸೌಜನ್ಯ ಬಗ್ಗೆ ಎಷ್ಟು ಉರಿ? ಇವ್ರನ್ನ ನಾವು ಆದರ್ಶ ಪುರುಷ ಅಂತ ನ್ಯಾಯ ಕೊಡ್ಸೋರು ಅಂತ ತಿಳ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಜಡ್ಜನ್ನ ನಾವು ನಂಬಲ್ಲ, ಪೊಲೀಸರು ನಂಬಲ್ಲ, ಆದರೆ ವೀರೇಂದ್ರ ಹೆಗ್ಗಡೆ ಅವರು ನಂಬ್ತೀವಿ.
ಹ್ಮ್
ಏನೇ ಅನ್ಯಾಯ ಆದರೂ ಇವ್ರು ನ್ಯಾಯ ಕೊಡಿಸ್ತಾರೆ.
ಹ್ಮ್
ಆದರೆ ಅನ್ಯಾಯ ಆಗಿದ್ದಲ್ಲಿ ಇದೇ ಧರ್ಮಸ್ಥಳದಲ್ಲಿ, ಅವ್ರದೇ ಜಸ್ಟ್ ಅಂಗಳದಲ್ಲಿ, ಅವರ ದೇವಸ್ಥಾನದ ಅಂಗಳದಲ್ಲಿ ಅಂದ್ರೂ ತಪ್ಪಾಗಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಇವರು ನಿರ್ಲಕ್ಷ್ಯ ಮಾಡಿಬಿಟ್ಟು ಆ ನಂತರ ಸಂಶಯ ಇರೋದು ಯಾರ ಮೇಲೆ? ಆ 3 ಜನ ಜೈನರು ಇದ್ರ ಮೇಲೆ, ಹುಡುಗರ ಮೇಲೆ.
ಹ್ಮ್
ನಾನು ಜೈನ್ ಅಂತ ಯಾಕೆ ಹೇಳ್ತಾ ಇದ್ದೀನಿ, ಧರ್ಮಕ್ಕೆ ಹೇಳ್ತಾ ಇಲ್ಲ. ಆ ಉದಯನ್ ಮುಂದೆ ಏನಿದೆ? ಜೈನ್ ಅಂತಿದೆ. ಧೀರಜನ್ ಹೆಸರು ಮುಂದೆ ಏನಿದೆ? ಜೈನ್ ಅಂತ. ಧೀರಜ್ ಕೇಳ ಧೀರಜ್ ಜೈನ್ ಅಂತಾರೆ. ಆನಂತರ ಮಲ್ಲಿಕ್ ಜೈನ್ ಅಂತಿದೆ. ಜೈನ್ ಬದಲು ಇನ್ನೇನಾದ್ರೂ ಇತ್ತಂತ ರೆಡ್ಡಿ ಇದ್ರೆ ರೆಡ್ಡಿ ಅಂತ ಹೇಳ್ತೇವೆ, ಶೆಟ್ಟಿ ಇದ್ರೆ ಶೆಟ್ಟಿ ಅಂತ ಹೇಳ್ತೇವೆ, ಮಟ್ಟಣ್ಣವರಿದ್ರೆ ಮಟ್ಟಣ್ಣವ್ರು ಅಂತ ಹೇಳ್ಬೇಕು. ಜೈನ್ ಇದೆ, ಅದಕ್ಕೆ ಜೈನ್ ಅಂತ ಹೇಳ್ತೇನೆ, ಧರ್ಮದ ವಿರುದ್ಧ ಹೇಳ್ತಾ ಇಲ್ಲ. ಆ 3-4 ಜನರನ್ನ ಬಿಟ್ಕೊಟ್ಟು ಆಮೇಲೆ ಮತ್ತೆ ಎಷ್ಟು ತರಾತುರಿಯಲ್ಲಿ ಬಂದರು. ನಮ್ಮ ಮಗು ಅಂದ್ರೆ ಅವರ ತಮ್ಮನ ಮಗ, ನಮ್ಮ ಮಗು ಅಮೇರಿಕಾದಲ್ಲಿದ್ದ ಅಂತ ಹೇಳಿ ತರಾತುರಿಯಲ್ಲಿ ಹೇಳಿಕೆ ಕೊಟ್ಟರು. ಹಂಗೆ ಹೇಳೋ ಬದಲು ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಸೌಜನ್ಯಾಳಿಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ, ಕೊಲೆ ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನಾವು ನಂಬ್ತಿದ್ವಿ ಅವ್ರನ್ನ. ಅವ್ರ ಧರ್ಮಾಧಿಕಾರಿ, ಧರ್ಮದ ಬಗ್ಗೆ ಅವ್ರಿಗೆ ಕಾಳಜಿ ಇದೆ ಅಂತ ನಂಬ್ತಾ ಇದ್ವಿ.
ಅಲ್ಲ, ಇವರು ಹೆಸರು ಹೇಳಿದ್ರು, ಆ ಹುಡುಗಂದು ಹೆಸರು ಹೇಳಿದ್ರು, ಅದಕ್ಕೋಸ್ಕರ ಇವರು ಬಂದು ಪಾಸ್ಪೋರ್ಟ್ ತೋರಿಸಿರುವಂಥದ್ದು, ವೀಸಾ ತೋರಿಸಿರುವಂಥದ್ದು.
ಅಲ್ಲ, ಹೆಸರು ಹೇಳಿದ್ರು ಅಂತಂದ್ರೆ ಆ ಹುಡುಗ ಯಾಕೆ ಬರಲಿಲ್ಲ?
ನೀವ್ ಯಾಕೆ ಬಂದ್ರಿ, ನೀವ್ ಯಾಕೆ ಬಂದ್ರಿ ಅಂತ ಹೇಳಿ ಆ ಹುಡುಗ ಬರ್ಬೇಕಿತ್ತು.
ಯಾರ? ಹೌದು ಹೌದು, ನೋಡಿ, he was not minor as per act.
ಓಕೆ okay.
ಈಗ ಅವ್ನು ಮೈನರ್ ಇದ್ರೆ ಪೇರೆಂಟ್ಸ್ ಬರಬೇಕು.
ಹ್ಮ್
ಅವನು ಮೈನರ್ ಅಲ್ಲ, ಅವಾಗ 25, ಪೇರೆಂಟು ಬರಲಿಲ್ಲ.
ಪ್ಯಾರೆಂಟು ಬರಲಿಲ್ಲ.
ಇವ್ರು ಯಾಕೆ ಬಂದ್ರಪ್ಪ? ಹೌದು, ಜನ ಕೇಳ್ತಾ ಇದ್ದಾರೆ ತಾನೆ, ಅವನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಜನ. ಆರೋಪ ಮಾಡಿದಾಗ ಆ ವ್ಯಕ್ತಿ ಬರ್ಬೇಕು ತಾನೆ. ಇವತ್ತಿನವರೆಗೂ ಬಂದಿಲ್ಲ. ಯಾಕೆ ಬಂದಿಲ್ಲ? ಇವ್ರು ಯಾಕೆ ಬಂದ್ರು?
ಒಂದು ವೇಳೆ ಚಿಕ್ಕ ಹುಡುಗ ಇದ್ದ, 14-15 ವರ್ಷದ ಮಗು ಇತ್ತಂತಂದ್ರೆ ಓಕೆ, ಅವ್ರ ಮನೆ ಹಿರಿಯರು ಬಂದಿದ್ದಾರೆ, ಅವರ ತಂದೆನೂ ಬಂದಿಲ್ಲ. ಆಮೇಲೆ he is a major, 25-26 ವರ್ಷದ ವಯಸ್ಸಿನ. ಆಮೇಲೆ already is a director of mining company. ಇವ್ರದೇ ಅಂಡಿಂಜೆಯಲ್ಲಿ ಒಂದು ಗ್ರಾನೈಟ್ ಇದೆ, ಆ ಗ್ರಾನೈಟ್ನಲ್ಲಿ is a partner. ಆ ಟೈಮಿಗೆ 2009ರಲ್ಲಿ ಅವನು ಪಾರ್ಟ್ನರ್.
ಹೇಗೆ ಹೇಳ್ತೀರಾ?
ದಾಖಲೆ ಇದೆ ನನ್ನ ಹತ್ರ, ತೋರಿಸಿದ್ನಲ್ಲ ಬೆಳ್ತಂಗಡಿಯಲ್ಲಿ.
ಓಕೆ. ಹಾ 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 ಹಾ.
ಅದು ಅಕ್ರಮವಾಗಿ ಮಾಡ್ಕೊಂಡಿದ್ದದು.
ಹ್ಮ್
2009ರಲ್ಲಿ is a granite ಇದನ್ನ ಅವನು ಪಾರ್ಟ್ನರ್, ಅವನು ಅವ್ರ ತಂದೆ ಒಟ್ಟಿಗೆ.
ಹ್ಮ್.
ಅವನು ಎದುರುಗಡೆ ಬಂದು ಹೇಳ್ಬೇಕು ತಾನೆ, ಇವ್ರು ಯಾಕೆ ಬರಬೇಕು, ಇವ್ರು ಯಾಕೆ ಬರಬೇಕು ಅಂತ ಬರ್ತಾ ಇದ್ದಾರೆ ಅಂದ್ರೆ ಎಲ್ಲರಿಗೂ ಏನಂತಂದ್ರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಬಂದ್ಬಿಟ್ರೆ ಜನ ಸುಮ್ಮನೆ ಆಗ್ಬಿಡ್ತಾರೆ. ಆ ಒಂದು ಇದ್ರ ಸಲುವಾಗಿ ಅವ್ರು ಮುಂದೆ ಇದಕ್ಕೆ ನನಗೆ ಬೇಜಾರಾಗಿದ್ದು, ನಾವು ಅವ್ರಿಗೆ ಅಪಪ್ರಚಾರ ಮಾಡ್ತಾ ಇಲ್ಲ, ನಾವು ಪ್ರಶ್ನೆ ಕೇಳೋದು. ಪ್ರಶ್ನೆ ಕೇಳಬಾರ್ದಾ?
ಹೌದು
ಪ್ರಶ್ನೆ ಕೇಳೋ ಹಕ್ಕು ನಮಗಿಲ್ವಾ? ನಾವು ನಿಮ್ಗೆ ಯಾಕೆ ಪ್ರಶ್ನೆ ಕೇಳ್ತೀವಿ ಅಂದ್ರೆ, ನಾವು ನಿಮ್ಮನ್ನ ನಂಬಿದವರು, ನಿಮ್ಮನ್ನ ದೇವರಂತ ಭಾವಿಸಿದವರು, ನಿಮ್ಮನ್ನ ಗೌರವದಿಂದ ಕಂಡವರು.
ಹೌದು.
ನಾವು ನಮಗೆ ಪ್ರಶ್ನೆ ಕೇಳೋಕೆ ಹಕ್ಕಿದೆ ತಾನೆ? ಅಂದ್ರೆ ನಿಮ್ಮ ಮನೆ ಮಕ್ಕಳು ಏನು ಮಾಡಿದ್ರು ಕೂಡ ಅದನ್ನ ಸಹಿಸ್ಕೊಂಡಿರೋಕ್ಕಾಗುತ್ತಾ?
ಓಕೆ.
ಒಬ್ಬ TV channel ಅದು ನನಗೆ ಮಾತಾಡ್ಲಿಕ್ಕೆ ಬಾರ್ದು ಅವೆಲ್ಲ.
ಹ್ಮ್
ಟೋಟಲಿ ಅವರಿಗೆ ಕಾನೂನಿನ ಗಂಧ ಗಾಳಿ ಗೊತ್ತಿಲ್ಲ, ಬರೀ ವ್ಯವಹಾರ ದಂಧೆ 420 ಇಡೀ ಬೆಂಗಳೂರಿನಲ್ಲಿ ಎಲ್ರಿಗೂ ಗೊತ್ತಿದೆ.
ಹ್ಮ್ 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 ಹ್ಮ್.
ನಾವು ಅವ್ರಿಗೆ ಬೈಯೋದಲ್ಲ, ಕೆಟ್ಟ ಕೆಟ್ಟದಾಗಿ ಬೈತಾರೆ TV ಚಾನಲಲ್ಲಿ. ಮಹೇಶ್ ಶೆಟ್ಟರ್ ಬಗ್ಗೆ, ಹೋರಾಟಗಾರರ ಬಗ್ಗೆ, ಮತ್ತು ಪ್ರಸನ್ನ ಅಕ್ಕನಿಗೆ, ಹೆಣ್ಣುಮಕ್ಕಳಿಗೆ ವೇಶ್ಯ ಅಂತ ಬೈತಾರೆ.
ಕುಸುಮಕ್ಕನಿಗೆ.
ಆ ಕುಸುಮಕ್ಕನಿಗೆ ಇದರಲ್ಲಿದೆ ನೋಡಿ, ಇದರಲ್ಲಿ ವರ್ಮಾ ಕಮಿಟಿ ರಿಪೋರ್ಟ್ ಇದೆ, ಜೆ ಜೆ ವರ್ಮಾ ಕಮಿಟಿ ರಿಪೋರ್ಟಲ್ಲಿ ಈ ವಿಕ್ಟಿಮ್ ಕುಟುಂಬಕ್ಕೆ ಟಾರ್ಗೆಟ್ ಮಾಡಬಾರ್ದು, ಬೈಬಾರ್ದು ಅಂತಿದೆ.
ಹ್ಮ್
ಆ ಮುಟ್ಟಾಳನಿಗೆ ಆ ಒಂದು ಕಾನೂನು ಜ್ಞಾನ ಗೊತ್ತಿಲ್ಲ. ಕೆಟ್ಟ ಕೆಟ್ಟದಾಗಿ ಬೈತಾರೆ, ಅವನೇನು MDನ?
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆದರೂ ನಾಲೆಜ್ ಇದೆಯಾ? ಸ್ವಲ್ಪ ಆದರೂ ನೈತಿಕತೆ ಇದೆಯಾ? ಬಿಡಿ, ನಾವು ಅವ್ರು ಕೇಳಬಾರ್ದು. ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡವ್ರು ಯಾರು? ಈಗ 2020ಯಲ್ಲಿ ಫ್ರಾಂಚೈಸಿ ಓನರ್ ಇರ್ತಾರೆ ಗೊತ್ತಾ?
ಹ್ಮ್
ಎಂಥವ್ರನ್ನ ಆಯ್ಕೆ ಮಾಡ್ಕೋತಾರೆ ಅವರು? ಒಳ್ಳೆ ಪ್ಲೇಯರ್ನ ಆಯ್ಕೆ ಮಾಡ್ಕೋಬೇಕು. ಆದರೆ ಇವ್ರನ್ನ ಎಂಥವ್ರು ಮಾಡ್ಕೊಂಡಾರಂದ್ರೆ, ಆ ಬ್ಯಾಟ್ಮನ್ನು ಅವ್ರ ಸ್ಟಂಪಿಗೆ ಅವನೇ ಅವ್ರ ಬ್ಯಾಟಿಂದ ಹೊಡ್ಕೊಂಡು ಹೋಗ್ತಾ ಇದ್ದಾನೆ. ಈ ಹೊಲ್ಸು ಹೊಲ್ಸು ಬೈಯೋನಿಗೆ ಇವರು ಈಗ ಅವ್ರು ಹೇಳ್ಬೋದಿತ್ತಲ್ಲ, ನೋಡಪ್ಪ ನಿನ್ನನ್ನು ಚಪ್ಪಲಿ ತಗೊಂಡು ಹೊಡೆದಿದ್ದಾರೆ ಹೆಣ್ಮಕ್ಳು, ನೀನು ನನ್ನ ಪರವಾಗಿ ಮಾತಾಡಿಬಿಟ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಇವಳು ಧರಣಿಗಳು ಧರ್ಮದ ಏನದು ಏನೋ ಹೇಳ್ತಾರಲ್ಲ ಅವ್ರಿಗೆ, ಧರ್ಮದ ಒಡೆಯ ಅವ್ರು ಹೇಳ್ಬೋದು ತಾನೆ, ನಿನಗೆ ಇಡೀ ಜನ ಜಗತ್ತೇ ನೋಡಿದೆ, ನಿನ್ನ ಚಪ್ಪಲಿ ತಗೊಂಡು ಹೊಡೆದಿದ್ದಾರೆ, ನೀನು ನನ್ನ ಪರವಾಗಿ ಮಾತಾಡಬೇಡ, ಮಾತಾಡಿದರೆ ನಮ್ಮ ನೈತಿಕತೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ತಾನೆ?
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಇವ್ರು ಮತ್ತು ಅಂಥವ್ರೇ ಬೇಕು.
ಹ್ಮ್ ಹ್ಮ್
ಮೊನ್ನೆ ಒಂದು ಆಡಿಯೋ ಕೇಳಿದೆ ನಾನು, ಮಿಸ್ಟರ್ ಯಾರವನು, ವೆರಿ ಇನ್ನೋಸೆಂಟ್ ಉದಯ್ ಜೈನ್ ಅಂತ.
ಹೌದು, ಅಲ್ಲ ಉದಯ್ ಜೈನ್ ಸುಕುಮಾರ ನಿಮ್ಗೆ ಕಾಲ್ ಮಾಡಿದ್ರಲ್ಲ, ಅದು ಎಂತ ನೀವೇ ರೆಕಾರ್ಡ್ ಮಾಡಿದೆ?
ಹಾಂ, ಸುಸು ಕುಮಾರ್. ಹಾಂ, ಕಾಲ್ ಮಾಡಿದ್ದೆ. ಹಾಂ, ಇಲ್ಲ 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 ಇಲ್ಲ, ನಾನು ಯಾರು ಕಾಲು ರೆಕಾರ್ಡ್ ಮಾಡ್ಕೊಳ್ಳಲ್ಲ.
ಹಾ ಹಾ ಓಕೆ ಓಕೆ ಹಾ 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 ಹೌದು ಹೌದು.
ಬೇಕಾದ್ರೆ ಚೆಕ್ ಮಾಡಿ, ನನ್ನ ಮೊಬೈಲ್ ಇದೆ, ಚೆಕ್ ಮಾಡಿ. ನಾನು ರೆಕಾರ್ಡಿಂಗ್ ಮಾಡಲ್ಲ. ಅವನೇ ಮಾತಾಡಿ, ನನಗೆ ಗೊತ್ತಿತ್ತು, ಅವನು ವಾಯ್ಸ್ ಕೇಳಿದ್ರೆ ಗೊತ್ತಾಯ್ತು ಇವನು ಅವನೇ ಅಂತ.
ಓಕೆ
ಆದರೂ ಕ್ವಶನ್ ಕೇಳೋದು ರೈಟ್ಸ್ ಅವನಿಗಿದೆ.
ಓಕೆ
ಈಗ ನಾವು ಇಷ್ಟೆಲ್ಲ ಮಾತಾಡ್ತೀವಿ ಅಂದರೆ he has right to question us.
ಹೌದು ಹೌದು. ಹ್ಮ್ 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 ಕರೆಕ್ಟ್.
ಹೀಗಾಗಿ ನಾನು ಉತ್ತರ ಕೊಟ್ಟಿದ್ದೇನೆ. ಅವನೇ ವೈರಲ್ ಮಾಡಿದ್ದಾನೆ, ಅವನ ತಪ್ಪು ಅವನೇ ಸಿಕ್ಕಾಕೊಂಡಿದ್ದಾನೆ.
ಹೌದು
ಆಮೇಲೆ ಮೊನ್ನೆ ಒಂದು ಹೆಣ್ಮಕ್ಳಿಗೆ ಎಷ್ಟು ಕೆಟ್ಟದಾಗಿ ಬೈದಿದ್ದಾನಂತಂದರೆ,
ಹೌದು ಹೌದು ಹೌದು. ಅಲ್ಲ, ಟಿವಿ ಚಾನಲ್ ಅಲ್ಲಿ ಮಾತಾಡ್ಬೇಕಾದ್ರೆ ಅಥವಾ ಹೆಣ್ಮಕ್ಳನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾನೆ ಅಂತೇಳಿ ನಾವು ಯೋಚನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅವನು ಹೆಂಡತಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ ಮನೆಯಲ್ಲಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಆದ್ರೆ ಈ ವಾಯ್ಸ್ ರೆಕಾರ್ಡ್ ಬಗ್ಗೆ ಕೆಟ್ಟ ಕೆಟ್ಟ
ಇದನ್ನ ನೋಡಿ ಸರ್, ನೀವು TV ಚಾನಲಲ್ಲಿ ಬಿಡಿ, TV ಚಾನಲ್ನಲ್ಲಿ ಏನೇನು ಅದ್ರ ಬಗ್ಗೆ ಮಾತಾಡೋದೇ ಬೇಡ. ನಾನೇನು ಹೇಳ್ತಾ ಇದ್ದೀನಿ, ಜನರು ಹಾಂ ಹಾಂ
ಅಲ್ಲ ಜನರಿಗೆ ಹೇಳುವಂಥದ್ದು ನಾನು. ಕೆಲವರು ನಂಬಿರ್ತಾರೆ, ಪಾಪ ಎಷ್ಟು ಮುಗ್ಧ, ಹೆಂಡತಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ, ಎಣ್ಣೆ ಎಲ್ಲ ಇದು ಮಾಡ್ತಾನೆ, ಸವರ್ತಾನೆ.
ಒಬ್ಬ ಹಾಂ ಹಾಂ ಹ್ಞೂ ಎಷ್ಟು ಬೇವರ್ಸಿ, ಎಷ್ಟು ಎಷ್ಟು ಕೆಟ್ಟ ಕೆಟ್ಟದಾಗಿ ಬೈದಿದ್ದಾನೆ. ಈಗ ಅವನ ರಕ್ಷಣೆಗೆ ಧರ್ಮ ರಕ್ಷಣೆ.
ಹ್ಮ್
ಈ ಧರ್ಮ ರಕ್ಷಣೆ ಅಂದರೆ ಯಾರ ರಕ್ಷಣೆ?
ಹ್ಮ್ ಓಕೆ ಓಕೆ
ಇಂಥವಂದೇ. ಅವನದೇ ರಕ್ಷಣೆ ಮಾಡಕ್ಕೆ ಹೊರಟಿದ್ದಾರೆ ತಾನೆ.
ಹೌದು.
ಅವನ ರಕ್ಷಣೆ ಮಾಡಕ್ಕೆ ಊರು ತುಂಬ ಪೊಟ್ರು ಹಾಕೊಂಡಿದ್ದಾರೆ.
ಹ್ಮ್ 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 ಓಕೆ ಹ್ಮ್
ಯಾರ್ದು? ಉದಯ್ ಕುಮಾರ್ ಜೈನ್. ಹೆಣ್ಮಕ್ಳಿಗೆ ಅಷ್ಟು ಕೆಟ್ಟದಾಗಿ ಬೈಯೋನ್ನ ರಕ್ಷಣೆ ಅಂತ ಮಾಡಿಕೊಂಡು ಅದಕ್ಕೆ ಧರ್ಮ ರಕ್ಷಣೆ ಅಂತ ಇಟ್ಟಿದ್ದಾರೆ.
ಹ್ಮ್ ಅಲ್ಲ, ಜೈನ್ ಅಂತೇಳಿ ಹೆಸರಿದೆ, ಉದಯ್ ಜೈನ್ ಅಂತೇಳಿ. ಜೈನರು ಅಂತ ಹೇಳಿದ್ರೆ ಆ ಪದ ಬರ್ಲೇಬಾರ್ದು ಸರ್.
ಬರಲೇಬಾರ್ದು, ಬರಲೇಬಾರ್ದು ಅದು.
ಎಷ್ಟು ಚೆನ್ನಾಗಿರ್ತಾರೆ ಅಂತ ಹೇಳಿದ್ರೆ ಅವರು.
ನೋಡಿ, ಜೈನರು ಅಂತಂತಂದ್ರೆ ಅವರು ಉಸಿರಾಟ ತಗೊಂಡ್ರೆ ಕ್ರಿಮಿಕೀಟಗಳು ಕೂಡ ನಾವು ಹತ್ಯೆ ಮಾಡ್ದಂಗೆ ಆಗತ್ತೆ ಅಂತ ಹೇಳಿ ಜೈನ ಮುನಿಗಳು ಇದನ್ನ ಕಟ್ಕೊಂಡಿರ್ತಾರೆ, ಬಿಳಿ ಬಟ್ಟೆಯನ್ನ ಇದನ್ನ ಕಟ್ಕೊಂಡಿರ್ತಾರೆ, ಮಾಸ್ಕ್ ಹಾಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಗಾಳಿಯಲ್ಲಿ ಕ್ರಿಮಿಕೀಟಗಳನ್ನು ಕೂಡ ನಾವು ಕೊಲ್ಲಬಾರ್ದು. ಆದ್ರೆ ಇವರು ಅಪವಾದ ಅಲ್ವಾ ಇವರು ಧರ್ಮಕ್ಕೆ?
ಹೌದು. ಹ್ಮ್ ಹ್ಮ್ ಹ್ಮ್
ಅಂಥವ್ರ ರಕ್ಷಣೆಗೆ ಇವತ್ತು ದೊಡ್ಡ ಯಾತ್ರೆ.
ಅಲ್ಲ, ಅವರಿಗೆ ಆಕ್ಚುಲಿ ಇವರುಗಳು ಬುದ್ಧಿ ಹೇಳ್ಬೇಕು, ನೀನು ಜೈನ ಧರ್ಮದಲ್ಲಿ ಹುಟ್ಟಿದ್ಯಾ ಮಾರೆ, ಈ ತರ ಮಾತಾಡುವಂಥದ್ದು ತಪ್ಪು. ಒಂದು ಹೆಂಗಸಿಗೆ ಈ ರೀತಿ ಎಲ್ಲ ಮಾತಾಡ್ತಿ, ಇದು ನೀನು ಖಂಡಿತವಾಗ್ಲೂ ಮಾಡುವಂಥದ್ದು ತಪ್ಪು.
ಹ್ಮ್ ಹ್ಮ್
ಒಂದ ಜೈನ ಧರ್ಮ ಬಿಡ್ಬೇಕು ನೀನು, ಇಲ್ಲ ಅಂತ ಹೇಳಿದ್ರೆ ನಮ್ಮ ಜೈನ ಧರ್ಮಕ್ಕೆ ಇದು ದೊಡ್ಡ ಅವಮಾನ ಅಂತ ಹೇಳಿ ಇವರುಗಳಾದ್ರೂ ಜೈನ ಸಮುದಾಯದಾದ್ರೂ ಹೇಳ್ಬೇಕಲ್ವಾ ಅಂತ ಹೇಳಿದ್ರೆ, ಜೈನ ಸಮುದಾಯ ಅಂತ ಹೇಳಿದ್ರೆ ಸಾಫ್ಟ್ ಆಗಿರ್ತಾರೆ, ಮಾತಾಡೋ ರೀತಿ ಆಗಿರ್ಬೋದು, ನೀವು ಹೇಳಿದಾಗೆ ಬಟ್ಟೆ ಕಟ್ಟಿಕೊಂಡು ಈ ರೀತಿ ಮಾಡೋರು.
ಹ್ಮ್ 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 ಹ್ಮ್
ಸೊ ಈ ರೀತಿಯವರು ಇರುವಾಗ ಅಂತ ಹೇಳಿದ್ರೆ
ಅದನ್ನು ನೋಡಿ ಆ ಧರ್ಮದ, ಜೈನ ಧರ್ಮದ ಹಿರಿಯರು ಅದಕ್ಕೆ ತಕರಾರು ಮಾಡಬೇಕು. ನಾವು ಏನು ತಿಳ್ಕೊಂಡಿದ್ವಿ, ಈ ದಣಿಗಳು ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ನನಗೆ ಪ್ರಶ್ನೆ ನೀವೇನು ಕೇಳಿದ್ರಿ ಮೊದಲು, ನೀವು ಯಾಕೆ ಇಷ್ಟೊಂದು ಇದನ್ನಾದ್ರಿ ಅಂತ.
ಹೌದು ಹೌದು
ನಾವು ನಂಬುದವರು ಆ ಕೆಲಸ ಮಾಡ್ಬೇಕಿತ್ತಾನೆ.
ಕರೆಕ್ಟ್. ಯಾಕಂತ ಹೇಳಿದ್ರೆ ಚೈತ್ರ ಕುಂದಾಪುರನ ವಿಷಯದಲ್ಲೂ ಕೂಡ ಕುಂದಾಪುರ ಅಂತ ತೆಗಿಬೇಡಿ ಅಂತ ಹೇಳಿ ಹೇಳಿದ್ರು ಅವರು.
ಹಾಂ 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 ಹೌದು, ಚೈತ್ರ ಧಕ್ಕೆ ಆಗತ್ತೆ.
ಚೈತ್ರ ತೆಗೀರಿ ಅಂತ ಹೇಳಿ, ನಮ್ಮ ಊರಿಗೆ ಧಕ್ಕೆ ಆಗುತ್ತೆ ಅಂತ. ಇಲ್ಲಿ ಇವನು ಕೆಟ್ಟ ಕೆಟ್ಟದಾಗಿ ಬೈಯುವಾಗ ಜೈನ್ ಅಂತೇಳಿ ಇಟ್ಕೊಂಡ ಬೇಡ, ಉದಯ ಅಂತ ಹೇಳಿ ಇಟ್ಕೋ, ಜೈ ಈ ತರ.
ಹೌದು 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 ಹೌದು. ಅಂದರೆ ನೋಡಿ, ಇವ್ರದ್ದು ಮೂಲ ಇಲ್ಲಿ ನಾವು ಅನ್ಬೇಕಾಗಿರೋದು ಯಾರು TV channel ಅವನಿಗೆಲ್ಲ. ಯಾಕಂದರೆ ಅವರು ಪೇಮೆಂಟಿಗೆ ನೀವು ಪೇಮೆಂಟ್, ನೀವು ಬಿಸ್ಕೆಟ್ ಹಾಕಿದ್ರೆ ನಿಮ್ಮ ಪರವಾಗಿ ಮಾತಾಡ್ತಾನೆ ಅವನು. ಅವ್ರು ಹಾಕಿದ್ದಾರೆ, ಅವ್ರ ಪರವಾಗಿ ಮಾತಾಡ್ತಾ ಇದ್ದಾನೆ ಅವನು. ಅವನಿಗೆ ಅನ್ನೋದಲ್ಲ ನಾವು, ಅವನು ಏನು ಅನ್ನೋದು ಗೊತ್ತಿದೆ. ರವಿ ಉಪ್ಪಳ ಅಂತ ಹೇಳಿ ಸೀನಿಯರ್ ಮೋಸ್ಟ್ ಚಾರ್ಟೆಡ್ ಅಕೌಂಟೆಂಟ್ ಬೆಂಗಳೂರಲ್ಲಿ, ಅವ್ರ ಆಫೀಸಿಗೆ ಬಂದಂಥವನು ಅವನು.
ಓಕೆ.
ಚಾರ್ಟೆಡ್ ಅಕೌಂಟೆಂಟ್ ಅಂತ ಹೇಳಿ ಬಾಂಬೆಯಿಂದ ರವಿ ಉಪ್ಪಳ ಅಂತ ಹೇಳಿ. ಆಮೇಲೆ ಅವ್ರಿಗೂ ಅವ್ರಿಗೆ ಗೊತ್ತಾಯ್ತು. ಅವಾಗ ಅವ್ರಿಗೆ ಒಂದು 65-70 ಇಯರ್ಸ್ ರವಿ ಉಪ್ಪಳ ಬೆಂಗಳೂರಿನಲ್ಲಿ ಅವ್ರ ಜೂನಿಯರ್ಸ್ ಎಲ್ಲ ನನಗೆ ಗೊತ್ತು. ಅವ್ರಿಗೇನೆ ಚೀಟಿಂಗ್ ಮಾಡಕ್ಕೆ ಹೋಗಿ ಏನೇನೋ ಜೋರು ಜೋರಾಗಿ ಮಾಡಿ ಬಿಟ್ಟು ಹೋಗು ಅಂತ ಹೇಳಿದ್ರೆ ಅವ್ರಿಗೆ ಆವಾಜ್ ಹಾಕಕ್ಕೆ ಚಾಲೂ ಮಾಡಿದ. ಆ ನಂತರ ಅವ್ರು ಹೊರಗಡೆ ದಬ್ಬಿದ ಮೇಲೆ ಯಾವುದು ಫೋರ್ಸ್ ಟೌನ್ ಅಂತ ಒಂದು ಇದನ್ನು ಇವನೇ ಕಂಪ್ನಿ ಸ್ಟಾರ್ಟ್ ಮಾಡ್ತಾನೆ.
ಓಕೆ.
ಆ ಕಂಪನಿ ಸ್ಟಾರ್ಟ್ ಮಾಡಿದ ಮೇಲೆ ಅಲ್ಲಿರೋರಿಗೆಲ್ಲರಿಗೂ ಕೂಡ ಇವ್ರು ಇದನ್ನ ಬಗ್ಗೆ ಡೌಟ್ ಬರ್ತದೆ. ಡೌಟ್ ಬಂದಾಗ ಇವನು ನಿಜವಾಗಿ ಇದನ್ನ ಇದಾನ ಚಾರ್ಟೆಡ್ ಅಕೌಂಟೆಂಟ್ ಹೌದಾ ಅಲ್ಲ ಅಂತ. ಅವಾಗ ಒಂದಿಷ್ಟು ಅಲ್ಲೂ ಗಲಾಟೆ ಆಗುತ್ತೆ. ಅವಾಗ ಡಿ ಡಿ ರವಿ ಅಂತ ಬೆಂಗಳೂರಿನವ್ರಿಗೆ ವೆರಿ ನೊಟೋರಿಯಸ್ ಫೇಕ್ DD ಮಾಡೋನು, ಫೇಕ್ DD ಮಾಡೋನು. ಈ ವ್ಯಕ್ತಿನೂ ಕೂಡ ಫೇಕ್ DD ಮಾಡಿ ಒಂದು 40-50 ಲಕ್ಷ ಅವಾಗಲೇ ತಗೊಂಡು ಫೇಕ್ DD ಮಾಡಿ 2006-7ರಲ್ಲಿ ಫೇಕ್ DD ಮಾಡಿ ಪ್ಯಾಲೇಸ್ ಗುಟ್ಟಳ್ಳಿಯಲ್ಲಿ ಒಂದು ಮನೆ ಖರೀದಿ ಮಾಡ್ತಾನೆ.
ಎಷ್ಟು ವರ್ಷದಿಂದ? ಓಕೆ ಓಕೆ.
ಅವಾಗ ಇವನು ಮಾಡ್ತಾ ಇರೋ ದಂಧೆ ಏನು ಅಂತಂದರೆ, ಈ MBA ನಿನಗೆ ಸೀಟ್ ಕೊಡಿಸ್ತೀನಿ ಅಂಥೇಳಿ ಒಬ್ಬನ ಹತ್ರ 3 ಲಕ್ಷ ತೊಗೊಂಡಿದ್ದ ಹುಡುಗ ಪಾಪ. MBA seat ಕೊಡಿಸ್ತೀನಿ ಅಂತ 3 ಲಕ್ಷ ದುಡ್ಡು ತಗೊಂಡಿದ್ದ. ಅವರೆಲ್ಲ ನನಗೆ ಫೋನ್ ಮಾಡ್ತಾರೆ ಈಗ ಇದು ನೋಡಿ, ಅಣ್ಣ ಅವಾಗ ನಮಗೆ ಹಿಂಗೆ ಮಾಡಿದ್ದ
ಓಕೆ ಓಕೆ
ಹೇಳ್ತಾರೆ. ಆಮೇಲೆ ಆಕ್ಸ್ಫಿನ್ ಬಿಸ್ನೆಸ್ ಸೊಲ್ಯೂಷನ್ ಅಂತ ಒಂದು ಆಫೀಸ್ ಓಪನ್ ಮಾಡ್ತಾನೆ, ಆಕ್ಸ್ಫಿನ್ ಬಿಸ್ನೆಸ್ ಸೊಲ್ಯೂಷನ್ ಅಂತ. ಆ ಇದರಲ್ಲಿ ಇದ್ರು ಅಂತ ಈ ಹೊಸದಾಗಿ CA ಆಗಿರ್ತಾರಲ್ಲ ಅಂಥವ್ರನ್ನ ಕೆಲ್ಸಕ್ಕೆ ತಗೋತಾನೆ. ಅಕೌಂಟೆಂಟು ಹೆಚ್ಚಾಗಿ ಈ ಉತ್ತರ ಕನ್ನಡ, ಮಂಗಳೂರು ಕಡೆ ಇರೋರು CA ಮಾಡೋದು ಜಾಸ್ತಿ, ಅಕೌಂಟೆಂಟ್ BCom ಮಾಡಿದಂಥವ್ರು ಜಾಸ್ತಿ, ಅವರೆಲ್ಲ ಹೋಗಿರ್ತಾರೆ. ಬಟ್ ಇವನು ಮಾತಾಡೋದೆಲ್ಲ ಬರೀ ಈ ಏನು ಪ್ಯಾನ್ ಕಾರ್ಡ್ ಮಾಡಿಸ್ಕೊಡೋದು, ಡೂಪ್ಲಿಕೇಟ್, ಬರೀ ಅವ್ರಿಗೆ ಡೌಟ್ ಬರ್ತದೆ, ಏನಿದು ಬರೀ ಇದೇ ಥರ ದುಡ್ಡಿನ ವ್ಯವಹಾರನೇ ಮಾತಾಡ್ತಾನೆ, ಫೇಕ್ ಏನಾದರೂ ಮಾಡ್ತಾ ಇದ್ದಾನ ಅಂಥೇಳಿ. ಒಬ್ಬವನೇನು ಮಾಡ್ತಾನೆ, ಇವನು ಇಲ್ಲದೆ ಇರುವಾಗ ಅವನ ಚೇಂಬರನ್ನೆಲ್ಲ ಚೆಕ್ ಮಾಡ್ತಾನೆ. ಚೇಂಬರ್ ಚೆಕ್ ಮಾಡಿದಾಗ ಇವನು CA ಅಂತ ಹೇಳಿದ್ರೆ ಸರ್ಟಿಫಿಕೇಟ್ ಇರ್ಬೇಕು ತಾನೆ. CA ಸರ್ಟಿಫಿಕೇಟಲ್ಲಿರೋದು ರಮೇಶ್ ಸಂಜೀವ್ ಶೆಟ್ಟಿ ಅಂತಿದೆ. CAಗೆ ಒಂದು ನಂಬರ್ ಇರ್ತದೆ. CA pass ಆದರೆ, ಎಕ್ಸಾಮ್ ಪಾಸ್ ಆದರೆ ಒಂದು ಐಡೆಂಟಿಕಲ್ ನಂಬರ್ ಕೊಡ್ತಾರೆ. ಆ ಐಡೆಂಟಿಕಲ್ ನಂಬರ್ ಅವನು ಚೆಕ್ ಮಾಡ್ತಾನೆ. ಚೆಕ್ ಮಾಡಿದಾಗ ಏನಿರ್ತದೆ, ರಮೇಶ್ ಸಂಜೀವ್ ಶೆಟ್ಟಿ ಅಂದರೆ ಇವನಲ್ಲ, ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಇಟ್ಕೊಂಡು ಬಂದಿದ್ದು.
ಓಕೆ ಓಕೆ.
ಅದು ಗೊತ್ತಾದ ಮೇಲೆ ಎಲ್ಲರೂ ಒಬ್ಬೊಬ್ಬರೇ ಕಾಲ್ ಕೀಳ್ತಾರೆ.
ಇವನಿಂದ ನಮಗೇನಾದರೂ ಧಕ್ಕೆ ಬರ್ತದೆ ಅಂತೇಳಿ ಎಲ್ಲರೂ ಒಬ್ಬೊಬ್ಬರೇ ಕಾಲ್ ಕೇಳ್ತಾರೆ.
ಓಕೆ.
ಅವರೆಲ್ಲ ನಮ್ಗೆ ಗೊತ್ತು. ಅದರಲ್ಲಿ ಕೆಲಸ ಮಾಡಿದವ್ರು ಸುಮಾರು ಹುಡುಗರು ನಮಗೆ ಫೋನ್ ಮಾಡ್ತಿರ್ತಾರೆ, ಸರ್ ಕೇಸ್ ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ ಅಂತ.
ಹ್ಮ್ ಹ್ಮ್
ಆದರೆ ನಾನು ಬಂದಿರೋದಿಲ್ಲಿ ಯಾವುದೋ ಒಬ್ಬ MD ವಿರುದ್ಧ, TV channel ವಿರುದ್ಧ ಹೋರಾಟ ಮಾಡೋಕ್ಕೆ ನಾವು ಬಂದಿಲ್ಲ ಇಲ್ಲಿ.
ಖಂಡಿತ.
ಅದು ನನ್ನ ಉದ್ದೇಶ ಅಲ್ಲ.
ಅಲ್ಲ, ಅವರ ಉದ್ದೇಶ ಅದೇ, ದಿಕ್ಕು ತಪ್ಪಿಸುವಂಥದ್ದು.
ಈಗ ಅದನ್ನು ನಾನು ಅದೇ ಹೇಳುವಂಥದ್ದು ಎಲ್ಲರಿಗೂ ಕೂಡ. ನಾವು ಮನಸ್ಸು ಮಾಡಿದರೆ 1 ಗಂಟೆ ಸಾಕು ಅವನ್ನ.
ಹ್ಮ್
ಅವ್ನು ಮಾಡ್ತಾರೆ ಅಂತ ಹಲಕಾ ಕೆಲಸಕ್ಕೆ 1 ಗಂಟೆಯಲ್ಲಿ ಏನೋ ಒಳಗಡೆ ಹಾಕಿ ಅವ್ನು ಪಾಠ ಕಲ್ಸೋದಕ್ಕೆ 1 ಗಂಟೆ ಸಾಕು.
ಹ್ಮ್
ಬಳಸ್ತಾರೆ ಅಂತ ಹೊಲಸು ಭಾಷೆ, ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟದಾಗಿ ಪದ ನಾವು ಕೂಡ ಬೈಯಲ್ಲ.
ದಿಕ್ಕು ತಪ್ಪುತ್ತೆ,
ಸುಮಾರು ಜನ ಹೇಳ್ತಾರೆ ಸರ್ ನೀವು ಹಂಗನೆ ಬೇಡಪ್ಪ, ನಾವು ಬೈಯಲ್ಲ. ನೀವು ಅವನು ಎಷ್ಟಾದರೂ ಬೈಲಿ, ಅವ್ರು ನಮಗೆ, ನಾವು ಬಯಸ್ಕೋತೇವೆ. ನಮ್ಮ ಉದ್ದೇಶ ಯಾವುದೋ ಒಬ್ಬ MDಗೆ ಬೈಯೋದಾಗಲಿ, ಯಾವುದೋ TV ಚಾನಲ್ಗೆ ಬೈಯೋದಾಗಲಿ ನಮ್ಮ ಉದ್ದೇಶ ಅಲ್ಲ, ಆಗಬಾರ್ದು.
ದಿಕ್ಕು ತಪ್ಪಬಾರ್ದು.
ಅವರು ಬಯಸ್ತಾ ಇರೋದೇನು, ನಾವು ಹಿಂದೂಗಳೇ ಜಗಳಾಡ್ಕೊಂಡು ಸಾಯ್ಬೇಕು.
ಹ್ಮ್
ಈ ದಣಿಗಳು ಬಯಸೋದೇನು, ಈಗ ಮಹೇಶ್ ಶೆಟ್ರು ವಿರುದ್ಧ ಇನ್ನೊಬ್ಬರು ತಂದು ಕಟ್ಟಿದ್ರು, ಶೆಟ್ರು ಶೆಟ್ರನ್ನೇ ಜಗಳಾಡ್ಲಿ ಅಂತ, ನಮ್ಮ ತಂಟೆಗೆ ಯಾರು ಬರಬಾರ್ದು.
ಹ್ಮ್ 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 ಓಕೆ ಓಕೆ, ಅದಕ್ಕೆ ಅವರಿಂದ ಬಯಸೋದು.
ಅವ್ರವ್ರಲ್ಲಿನೇ, ಹಿಂದೂಗಳಲ್ಲಿನೇ ಅವ್ರವ್ರಲ್ಲಿನೇ ಬಯಸ್ಬಿಡೋದು.
ಓಕೆ.
ಈಗ ಈ ಇದರಲ್ಲಿ ನೋಡಿ, ಫೇಸ್ಬುಕ್ಕು ಮತ್ತು ವಾಟ್ಸಪ್ಪಲ್ಲಿ ಬೈತಾರವ್ರು ಯಾರು?
ಹ್ಮ್ ಹ್ಮ್
ಜೈನರು ಬೇರೆ ಬೇರೆ ಅಕೌಂಟಲ್ಲಿ, ಒಬ್ರು ಇಬ್ಬರು ಸೇಮ್ ಕಮ್ಯುನಿಟಿಯವರೇ ಇದ್ದಾರೆ. ಆದರೆ ಹೆಚ್ಚಿನ ಅಂಶ ಅವರು ಜೈನರೇ ಹೆಸರು ಚೇಂಜ್ ಮಾಡಿಕೊಂಡು ಫೇಕ್ ID ಮಾಡ್ಕೊಂಡು ಬೈತಾ ಇದ್ದಾರೆ.
ಹ್ಮ್
ಅಂದರೆ ಜನಕ್ಕೆ ಓ ಇವ್ರು ಇವರೇ ಜಗಳಾಡ್ಕೊತಾ ಇದ್ದಾರೆ ಅನ್ನೋ ಭಾವನೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಇವ್ರು ಬೈತಾ ಇದ್ದಾರೆ ಅಂದರೆ TV ಚಾನಲಲ್ಲಿ ಮೊನ್ನೆ ಯಾಕೆ ಬೈತಾ ಇದ್ದಾರೆ ಅಂತ ಹೇಳಿದರೆ, ಇದು ಹೋರಾಟ ಹಿಂಸಾತ್ಮಕ ರೂಪಕ್ಕೆ ತಗೊಳ್ಬೇಕು, ನಾವು ಪ್ರವೋಕ್ ಆಗಬೇಕು, ಅವ್ರ ಮೇಲೆ ನಾವು ಕೈ ಮಾಡಬೇಕು.
ಹ್ಮ್ ಹ್ಮ್
ಆದರೆ ನಮಗದು ಬೇಡ.
ಅಲ್ಲ, ಅದನ್ನೆಲ್ಲ ಮಾಡ್ಬೇಕಾದ್ರೆ ಬರೀ 1 ಗಂಟೆ ಅಂತ ಹೇಳಿದ್ರಿ ನೀವು.
ಅಲ್ಲ ಅಲ್ಲ, 1 ಗಂಟೆ ಸಾಕು ನಮಗೆ, 1 ಅವರ್. ಆಮೇಲೆ ಇವ್ರು ಎಲ್ಲದನ್ನೂ ಕೂಡ ಗೊತ್ತು ನಮಗೆ. ಇವರು ಮಾಡ್ರ ಹಿಂದೆ ಮಾಡಿರುವಂಥ ಅವ್ನು ಹೇಳಿದ್ನಲ್ಲ 3 ಲಕ್ಷ ಪಾಪ MBA ಸಿಟಿಗೆ ಅವಾಗಲೇ 3 ಲಕ್ಷ ಕೊಟ್ಟಂಥ ಹುಡುಗ, ತಾಯಿ ಒಡವೆಯನ್ನೆಲ್ಲ ಅಡ ಇಟ್ಟು 3 ಲಕ್ಷ ಕೊಟ್ಟಿದ್ದಾನೆ, ಸೇರಿಸ್ಲೇ ಇಲ್ಲ.
ಹ್ಮ್ ಓಕೆ.
ಯಾರಾದರೂ ಜಾಸ್ತಿ ಕೇಳಕ್ಕೆ ಬಂದರೆ, ಆಮೇಲೆ ಅವರು ಆಫೀಸಲ್ಲಿ ಸಂಬಳ ಕೇಳಕ್ಕೆ ಬಂದರೆ ಅದರಲ್ಲಿ ಸಿಕ್ಸಾಕಿಸೋದು, ಯಾವುದೋ ನಿನ್ನ ಹುಡುಗಿ ಜೊತೆಗೆ ಇದನ್ನಿದೆ ಅದನ್ನು ಹೇಳೋದು, ಬ್ಲ್ಯಾಕ್, ಇಂಥವೇ ಪ್ರತಿಯೊಂದು ಗೊತ್ತಿದೆ ನಮ್ಮ ಹತ್ರ.
ಹ್ಮ್
We know everything. ಆದರೆ ನಾವು ಆ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ.
ದಿಕ್ಕು ತಪ್ಪುತ್ತೆ.
ದಿಕ್ಕು ತಗೊಂಡು ನಮಗೆ ಅತ್ಯಾಚಾರಿಗಳು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಹೌದು. ಹ್ಮ್ ಓಕೆ.
ಸರ್ಕಾರ ನಮ್ಮ ಮಾತನ್ನ ಕೇಳಬೇಕು.
ಸೊ ಹಾಗಾಗಿ ನೀವು ಹೇಳುವಂಥದ್ದು, ಸೊ ಅವನ ಬಗ್ಗೆ ಯಾರೂ ಕೂಡ ಕಾನ್ಸಂಟ್ರೇಷನ್ ಮಾಡಬೇಡಿ, ಅಗತ್ಯ.
ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಅವ್ರನ್ನ ಬೇಕಂತಲೇ ತಂದಿಟ್ಟಿದ್ದಾರೆ ಅಲ್ಲಿ, ದಿಕ್ಕು ತಪ್ಪಿಸೋದಕ್ಕೆ ಇದ್ದಾರೆ ಅವರಲ್ಲಿ.
ಓಕೆ, ದಿಕ್ಕು ತಪ್ಪಿಸೋಕೆ. ಓಕೆ
ಹಿಂಗಾಗಿ ನಾವು ಅವ್ರನ್ನ ಟಚ್ ಮಾಡ್ತಾ ಇಲ್ಲ.
ಓಕೆ, ನಮ್ಮ ಉದ್ದೇಶ ಅತ್ಯಾಚಾರಿಗಳು ಯಾರಂತ ಬೇಕು, ಅದರ ವಿರುದ್ಧ ಹೋರಾಡುವಂಥದ್ದು.
ಹೌದು, ಹಾ ಹಾ ನಿರಂತರ ಕೊಲೆಗಳೇನಾಗಿದೆಯಲ್ಲ, ಸರಣಿ ಕೊಲೆಗಳೇನಾಗಿದೆಯಲ್ಲ, ಅದು ಬಯಲಿಗೆ ಬರಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು, ಇಷ್ಟೇ.
ಸೊ ಹಾಗಾಗಿ ಓಕೆ ಓಕೆ. ಹ್ಮ್ ಓಕೆ. ಹ್ಮ್
ಈಗ ಇವನಲ್ಲ, ಇನ್ನೊಬ್ಬನೂ ಬೇಕಾದ್ರೆ ನಾಳೆ ತಂದಿಡ್ತಾರೆ.
ಹೌದು, ಡೈವರ್ಟ್ ಮಾಡೋಕೆ.
ಡೈವರ್ಟ್ ಮಾಡೋಕ್ಕೆ ನಾವು ಅವ್ರ ಜೊತೆಗೆ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ನಮ್ಮನ್ನು ಎಷ್ಟೇ ಬೈಲಿ, ನನಗೆ ಪ್ರಸನ್ನಕ್ಕನಿಗೆ ಬೈದಿದ್ದಕ್ಕೆ, ಮಹೇಶ್ ಶೆಟ್ಟರ್ ಮನೆಯವ್ರಿಗೆ ಬೈದಿದ್ದಕ್ಕೆ ಭಾಳ ಬೇಜಾರಾಗಿದೆ.
ಓಕೆ ಓಕೆ.
ಭಾಳ ಅಂದರೆ ಸಿಟ್ಟು ನಾವು ದೌಡೆಯಲ್ಲಿ ಇಟ್ಕೊಂಡು ಕುಂತಿದ್ದೀವಿ. ನಮ್ಮ ಸಿಟ್ಟು ಹೊರಗೆ ಹಾಕಿದ್ರೆ 1 ತಾಸು ಸಾಕು. ಯಾನ್ರಿ ಇವನು, ಯಾರು ಹೇಳ್ರಿ ಇವನು, 1 ಗಂಟೆ ಸಾಕು, ಬಟ್ ಬೇಡ.
ಯಾಕಂತ ಹೇಳಿದ್ರೆ ಇದು ದಿಕ್ಕು ತಪ್ಪೋದು ಬೇಡ.
ಕರೆಕ್ಟ್.
ನಮಗೆ ನ್ಯಾಯ ಬೇಕು, ಆ ದಾರಿಯಲ್ಲೇ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಇನ್ನೂ ಹತ್ತು ಹಲವು ವಿಚಾರಧಾರೆಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರಹದಂತಹ ಹಲವಾರು ಇನ್ವೆಸ್ಟಿಗೇಷನ್ ಸ್ಟೋರಿಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಹೋಗ್ತೀವಿ. ಸೊ ವಾಚ್ ಮಾಡ್ತಾ ಇರಿ Janatha Agent. ನಮಸ್ಕಾರ.